Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನೂ ಕೂಡ ಒಂದು ಪುಣ್ಯಕ್ಷೇತ್ರದ ದರ್ಶನ ಮಾಡೋಣ ಅಂತ ಕರ್ಕೊಂಡು ಬಂದಿದ್ದೀನಿ. ಇವತ್ತು ನಾವು ಬಂದಿರುವಂಥದ್ದು ಗೌಡ್ಗೆರೆಯಲ್ಲಿ ಇರುವಂತಹ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಈ ಒಂದು ದೇವಸ್ಥಾನದ ವಿಶೇಷತೆ ಏನು, ಹಾಗೆ ಇಲ್ಲಿನ ಪವಾಡ ಏನು, ಈ ಒಂದು ದೇವಸ್ಥಾನದಲ್ಲಿ ನಡೆಯುವಂತಹ ವಿಶೇಷ ಆಚರಣೆಗಳ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಈ ದೇವಸ್ಥಾನ ಎಲ್ಲಿ ಬರುತ್ತೆ, ಹೇಗೆ ಹೋಗಬೇಕು ಅಂತ ತಿಳ್ಕೊಳ್ಳೋಣ. ಇತ್ತೀಚೆಗೆ ಸುಪ್ರಸಿದ್ಧವಾಗಿರುವಂತಹ ಈ ಚಾಮುಂಡೇಶ್ವರಿ ದೇವಸ್ಥಾನ ರಾಮನಗರ ಜಿಲ್ಲೆಯಲ್ಲಿ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಅನ್ನುವಂಥ ಒಂದು ಊರಿನಲ್ಲಿದೆ. ಇನ್ನು ಬಹುಮುಖ್ಯವಾಗಿ ಈ ದೇವಸ್ಥಾನದಲ್ಲಿ ಇರುವಂತಹ ಚಾಮುಂಡೇಶ್ವರಿ ವಿಗ್ರಹ ಏನಿದೆ ಅದು ಪ್ರಪಂಚದಲ್ಲಿ ಇರುವಂತಹ ಅತ್ಯಂತ ಎತ್ತರವಾದಂತಹ ಚಾಮುಂಡೇಶ್ವರಿ ವಿಗ್ರಹ ಅಂತ ಹೇಳಲಾಗಿದೆ. ಈ ಚಾಮುಂಡೇಶ್ವರಿ ವಿಗ್ರಹ ಏನಿದೆ ಅದು 60 ಅಡಿಗಳಿದೆ. ಹಾಗೆ ಪಂಚಲೋಹಗಳಿಂದ ಈ ಒಂದು ವಿಗ್ರಹವನ್ನು ತಯಾರು ಮಾಡಲಾಗಿದೆ. ಬಹಳ ವರ್ಷದಿಂದ ಈ ದೇವಸ್ಥಾನ ಇಲ್ಲಿದ್ರೂ ಕೂಡ ಇತ್ತೀಚೆಗಷ್ಟೇ ಜಾಸ್ತಿ ಸುಪ್ರಸಿದ್ಧವಾಯಿತು. ಯಾಕಂದರೆ ತುಂಬ ಜನ ಇಲ್ಲಿಗೆ ಬಂದವರು ಈ ಒಂದು ಕ್ಷೇತ್ರದಲ್ಲಿ ನಡೆಯುವಂತಹ ಪವಾಡಗಳು, ಹಾಗೆ ತುಂಬಾ ಸೆಲೆಬ್ರಿಟೀಸ್ಗಳು ಕೂಡ ಈ ದೇವಸ್ಥಾನಕ್ಕೆ ಬಂದು ಅವ್ರಿಗೆ ಒಳ್ಳೆಯದಾಗಿದೆ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ತಿಳಿಸಿದ್ರಿಂದ ಈ ದೇವಸ್ಥಾನ ಇನ್ನೂ ಜಾಸ್ತಿ ಸುಪ್ರಸಿದ್ಧವಾಯಿತು. ಇನ್ನು ಈ ದೇವಸ್ಥಾನದಲ್ಲಿ ಮಾಡುವಂಥ ಒಂದು ವಿಶೇಷ ಆಚರಣೆ ಅಂತಂದರೆ ಅದು ಕಾಯಿ ಕಟ್ಟುವಂಥದ್ದು. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆ ನೆರವೇರಬೇಕು ಅಂತಂದರೆ ಇಲ್ಲಿ ಬಸಪ್ಪನ ಗದ್ದಿಗೆ ಏನು ಕಾಣಿಸ್ತಾ ಇದೆ ಇವಾಗ ವಿಡಿಯೋದಲ್ಲಿ, ಗದ್ದಿಗೆ ಅಂದರೆ ಅಲ್ಲಿ ಸಮಾಧಿ, ಆ ಸಮಾಧಿ ಹತ್ರ ತೀರ್ಥ ಸ್ನಾನವನ್ನು ಮಾಡಿ 50 ರೂಪಾಯಿ ಕೊಟ್ಟರೆ ನಿಮಗೆ ಒಂದು ಕಾಯನ್ನು ಕೊಡ್ತಾರೆ. ಆ ಕಾಯನ್ನು ತಗೊಂಡೋಗಿ ಚಾಮುಂಡೇಶ್ವರಿ ದೇವಸ್ಥಾನದ ಹತ್ರ ಪೂಜೆ ಮಾಡಿಸ್ಕೊಂಡು ಬಂದು ಅನಂತರ ಆ ಕಾಯನ್ನು ಬಸಪ್ಪನ ಗದ್ದಿಗೆ ಹತ್ರ ಕಟ್ಟಿದ್ರೆ ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದೆಲ್ಲವೂ ನಿವಾರಣೆ ಆಗತ್ತೆ ಅಂತ ನಂಬಿಕೆ ಇದೆ. ಹಾಗಾಗಿನೇ ಈ ದೇವಸ್ಥಾನದ ಸುತ್ತಮುತ್ತನೂ ಕೂಡ ಸಾಕಷ್ಟು ಎಲ್ಲಿ ನೋಡಿದ್ರು ನಿಮಗೆ ತೆಂಗಿನಕಾಯಿಗಳು ಕಟ್ಟಿರೋವಂಥದ್ದೇ ಕಾಣಿಸ್ತಾ ಇರುತ್ತೆ. ಮೊದಲಿಗೆ ಬಂದ ತಕ್ಷಣ ಕೈಕಾಲು ತೊಳ್ಕೊಂಡು ಚಾಮುಂಡೇಶ್ವರಿ ದೇವಿಯ ದರ್ಶನವನ್ನು ಮಾಡಬೇಕು. ಈ ವಿಗ್ರಹ ಏನು ಕಾಣಿಸ್ತಾ ಇದೆ ದೊಡ್ಡದಾಗಿ 60 ಅಡಿ ವಿಗ್ರಹ, ಅದರ ಪಕ್ಕದಲ್ಲೇ ಮೂಲ ದೇವರ ಚಾಮುಂಡೇಶ್ವರಿ ದೇವರ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಅಮ್ಮನವರ ದರ್ಶನ ಮಾಡಿಕೊಂಡು ಅನಂತರ ಅಮ್ಮನವರ ದೇವಸ್ಥಾನದ ಹಿಂಭಾಗದಲ್ಲಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಅನಂತರ ಈ ಒಂದು ಪಂಚಲೋಹದ ವಿಗ್ರಹವನ್ನು ನೋಡ್ಬೋದು. ಸಿಂಹವಾಹನದ ಮುಂದೆ ನಿಂತಿರುವಂಥ ಅಮ್ಮನವರು 18 ಕೈಗಳಲ್ಲಿ ಶಸ್ತ್ರಾಸ್ತ್ರಗಳನ್ನು ಇಟ್ಕೊಂಡಿರುವಂಥ ಒಂದು ವಿಗ್ರಹ ತುಂಬಾ ಚೆನ್ನಾಗಿದೆ. ಚಾಮುಂಡೇಶ್ವರಿ ತಾಯಿ ಸ್ಟ್ಯಾಚ್ಯೂ ಹಿಂದೆ ಇನ್ನೂ ಕೂಡ ಸಾಕಷ್ಟು ರಿನೋವೇಷನ್ ನಡೀತಾ ಇದೆ. ಈಗ ಎಲ್ಲನೂ ಕೂಡ ಕಟ್ತಾ ಇದ್ದಾರೆ. ಚಾಮುಂಡೇಶ್ವರಿ ಸ್ಟ್ಯಾಚ್ಯೂ ಕೆಳಭಾಗದಲ್ಲಿ ಗುಹೆ ಥರ ಮಾಡಿ ಅಲ್ಲಿ ವಸ್ತು ಪ್ರದರ್ಶನ ಮಾಡಿದ್ದಾರೆ. ಚಿಕ್ಕ ಮಕ್ಕಳು ಅಂದರೆ 10 ವರ್ಷದ ಕೆಳಗಿರೋರ್ಗೆಲ್ಲರಿಗೂ ಕೂಡ ಫ್ರೀ ಇರುತ್ತೆ. 10 ವರ್ಷದ ಮೇಲ್ಪಟ್ಟಿರೋರಿಗೆಲ್ಲ 50 ರೂಪಾಯಿ ಒಂದು ಟಿಕೆಟು. ಹೋಗಿ ನೋಡ್ಕೊಂಡು ಬರ್ಬೋದು, ತುಂಬ ಚೆನ್ನಾಗಿದೆ. ಈ ಒಂದು ಕ್ಷೇತ್ರಕ್ಕೆ ಯಾವುದೋ ಒಂದು ಸಮಸ್ಯೆ ಅಂತ ಅಲ್ಲ, ಏನೇ ಸಮಸ್ಯೆ ಇದ್ದರೂ ಕೂಡ ಅವರು ಬಂದು ಇಲ್ಲಿ ಕಾಯಿ ಕಟ್ಬೋದು. ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಅಥವಾ ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗ್ತಾ ಇದೆ ಅನ್ನೋರೆಲ್ಲರೂ ಕೂಡ ಇಲ್ಲಿ ಬಂದು ನಿಮ್ಗೆ ಏನೇ ಸಮಸ್ಯೆ ಇದ್ದರೂ ದೇವಿಯನ್ನು ಕೇಳಿಕೊಂಡು ಕಾಯಿ ಕಟ್ಟಿದ್ರೆ ತುಂಬಾ ಬೇಗ ಅವ್ರ ಸಮಸ್ಯೆ ಎಲ್ಲ ನಿವಾರಣೆ ಆಗುತ್ತೆ. ಅಷ್ಟೇ ಅಲ್ಲದೆ ಈ ದೇವಿ ವಿಗ್ರಹ ಏನಿದೆ ಅದರ ಮುಂದೆ ಕಲ್ಲುಪ್ಪಿನ ರಾಶಿ ಹಾಕಿದ್ರು. ಈ ರೀತಿ ಯಾಕೆ ಕಲ್ಲುಪ್ಪು ಹಾಕಿರೋದು ಅಂತ ಅಲ್ಲಿರೋರನ್ನ ಕೇಳಿದಾಗ, ದೃಷ್ಟಿ ಏನಾದರೂ ನಿಮ್ಮ ಮೇಲೆ ಯಾರಾದರೂ ಹಾಕಿದರೆ ಅಥವಾ ನಿಮ್ಮ ಮನೆ ಮೇಲೆ ಯಾರಾದರೂ ದೃಷ್ಟಿ ಹಾಕಿದರೆ, ಯಾರಾದರೂ ನಿಮಗೆ ಮಾಟ ಮಂತ್ರ ಅನ್ನೋದೆಲ್ಲ ಮಾಡಿಸಿದ್ರು ಕೂಡ ಆ ಉಪ್ಪನ್ನು ನೀವು ನೀವಾಳಿಸಿ ತೊಗೊಂಡು ಬಂದು ಈ ಒಂದು ಕ್ಷೇತ್ರದಲ್ಲಿ ಹಾಕಿದ್ರೆ ಅದೆಲ್ಲ ನಿವಾರಣೆ ಆಗುತ್ತೆ ಅಂತಲೂ ಕೂಡ ಹೇಳಿದ್ರು. ಎಷ್ಟೋ ಜನ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿರೋದನ್ನು ಕೇಳಿರ್ಬೋದು ನೀವು. ತುಂಬ ಬಡವರು ಈ ಒಂದು ದೇವಸ್ಥಾನಕ್ಕೆ ಬಂದು ಹೋದ ನಂತರ ಎಷ್ಟೋ ಜನ ಕೋಟ್ಯಾಧೀಶ್ವರರಾಗಿರೋರು ಕೂಡ ಇದ್ದಾರೆ ಅಂತ ಹೇಳ್ತಾರೆ. ಹಾಗೆ ಬರುವಾಗ ನಮ್ಮ ಹತ್ರ ಒಂದು ಸೈಕಲು ಇರಲಿಲ್ಲ, ಇವಾಗ ಕಾರ್ ಕೊಂಡ್ಕೊಳ್ಳೋ ಅಷ್ಟು ಆಗಿದ್ದೀವಿ ಅಂತಲೂ ಕೂಡ ಹೇಳ್ತಾರೆ. ಈ ದೇವಸ್ಥಾನದ ಬಲಭಾಗದಲ್ಲಿ ಚಾಮುಂಡೇಶ್ವರಿಯ ಮೂಲ ವಿಗ್ರಹ ಇದೆ, ಹಾಗೆ ಎಡಭಾಗದಲ್ಲಿ ಬಸಪ್ಪನವರು ಕೂಡ ಇದ್ದಾರೆ. ಈ ಒಂದು ಬಸಪ್ಪ ಏನು ನೋಡ್ತಾ ಇದ್ದೀರಾ, ಇದನ್ನ ವರ್ತೂರ್ ಸಂತೋಷ್ ಅವರು ಈ ಒಂದು ದೇವಸ್ಥಾನಕ್ಕೆ ಅಂತಲೇ ಬಿಟ್ಟಿರುವಂತಹ ಬಸಪ್ಪ. ಇಲ್ಲಿ ಬಂದಾಗ ಆ ವೈಬ್ರೇಷನ್ನೇ ಬೇರೆ ಥರ ಇತ್ತು. ಇಲ್ಲೂ ಕೂಡ ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ, ಯಾವುದಾದ್ರೂ ಒಂದು ಕೆಲಸ ಆಗಬೇಕು ಅಂದ್ರೂ ಕೂಡ ಬಸಪ್ಪನ ಕೇಳ್ಕೊತಾರೆ. ಆ ಕೆಲಸ ಆಗೋದಿದ್ರೆ ಬಸಪ್ಪ ಬಲಗಾಲ್ ಕೊಟ್ಟು ಆಶೀರ್ವಾದ ಮಾಡ್ತಾರೆ, ಆ ಕೆಲಸ ಆಗತ್ತೆ ಅಂತ. ಹಾಗೆ ತುಂಬ ಜನ ಮಕ್ಕಳಿಲ್ಲದೆ ಇರೋರು ಕೂಡ ಈ ಬಸಪ್ಪನ ದರ್ಶನ ಮಾಡಿಕೊಂಡು ಆಶೀರ್ವಾದ ತಗೊಂಡು ಹೋಗ್ತಾರೆ. ತುಂಬಾ ಪವರ್ಫುಲ್ ಆದಂತಹ ಒಂದು ದೇವಸ್ಥಾನ. ಮೈಸೂರು ಕಡೆ ನೀವು ಟ್ರಿಪ್ಗೆ, ಒನ್ ಡೇ ಟ್ರಿಪ್ಗೆ ಅಂತ ಎಲ್ಲ ಬಂದಾಗ ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಟ್ಟು ಬನ್ನಿ. ನಾವು ಕೂಡ ಮೊದಲನೇ ಸಲ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದು. ಇಲ್ಲಿ ಬಂದು ಈ ಒಂದು ಆಚಾರಗಳನ್ನೆಲ್ಲ ನೋಡಿದಾಗ ನಿಮಗೂ ಕೂಡ ಇದರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟರೆ ಯಾರಿಗಾದ್ರೂ ಉಪಯೋಗ ಆಗ್ಬೋದು ಅಂತ ಈ ವಿಡಿಯೋನ ಮಾಡಿದ್ದೀನಿ. ನೋಡಿ, ದೇವ್ರ ಮುಂದೆ ಉಪ್ಪಿನ ರಾಶಿ ಹಾಕಿದಾರಲ್ಲ, ಅದನ್ನೇ ಹೇಳಿದ್ದು, ದೃಷ್ಟಿ ತೆಗೆದ್ಬಿಟ್ಟು ಉಪ್ಪನ್ನು ತೊಗೊಂಡು ಬಂದು ಇಲ್ಲಿ ಹಾಕ್ತಾರೆ ಅಂತ. ಈ ದೇವಸ್ಥಾನದಲ್ಲಿ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ನೀವು ಇಲ್ಲಿ ಪ್ರಸಾದ ಕೂಡ ಸೇವನೆ ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ಬಗ್ಗೆ ಪೂರ್ತಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.